ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ ನಾನು ಕೆಲಸದ ಮನೆಯಾಗಿಂದ ವಿಡಿಯೋನ ಶುರು ಮಾಡಿದ್ದೀನಿ ರೀ. ಸೊ ಇವತ್ತು ಭಾಳ ಟೆನ್ಷನ್ ಇತ್ತು ರೀ ನಂಗೆ, ಅದ್ರ ಸಂಬಂಧ ಏನು ಫೇಸ್ ಕೊಟ್ಟು ಸರಿಯಾಗಿ ವಿಡಿಯೋನು ಮಾಡೋಕ್ಕಾಗಲಿಲ್ಲ ರೀ. ಇದೊಂದು ಸ್ವಲ್ಪ ಕೆಲ್ಸಕ್ಕಂತಂದು ತೊಗೊಂಡು ಹೋಗಿದ್ದೆ ರೀ ಫೋನ್ ಇವತ್ತು. ಆವಾಗ ನಾನು ಈ ವಿಡಿಯೋನ ತೆಗ್ದಿದ್ದೇನೆ ರೀ. ಈ ವಿಡಿಯೋನ ಯಾಕೆ ಇವತ್ತು ನಾನು ತೆಗ್ದಿದ್ದೀನಪ್ಪ ಅಂದ್ರೆ ನಂದು ಇವತ್ತಿಗೆ ಲಾಸ್ಟ್ ಆಗ್ತೈತೆ ರೀ ಕೆಲ್ಸಕ್ಕೆ ಹೋಗೋದು. ಸೊ ಕೆಲ್ಸದ ಮನ್ಯಾಗ ಅವರು ಏನು ಪ್ರಾಬ್ಲಮ್ ಆಗೈತೆ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ಅವರೇ ಮಾಡ್ಕೊತೀನಿ ಅಂತ ಹೇಳಿದಾರೆ ರೀ. ಅದಕ್ಕೆ ಇನ್ನು ಮುಂದೆ ಏನಪ್ಪ ಮತ್ತು ಎಲ್ಲ ಕೆಲ್ಸದ ಮನೆಯೂ ಹೋಗ್ಬಿಟ್ಟು ಮುಂದೆ ಹೆಂಗೆ ನಮ್ಮ ಜೀವನ, ಕೆಲ್ಸದ ಮನೆಯೂ ಇಲ್ಲ ಏನಿಲ್ಲ, ಕೆಲಸ ಮಾಡೋಕ್ಕೂ ಹೋಗಿ ಮನ್ಯಾಗ ಕೂತ್ಕೊಂಡ್ರೆ ನಮ್ಮ ಮನೆಯೂ ನಡೆಯಂಗಿಲ್ಲ ಅಂತ ಅಂದ್ಕೊಂಡು ನಾನು ಭಾಳ ಬೇಜಾರಲ್ಲಿ ಇದ್ದೆ ರೀ ಫ್ರೆಂಡ್ಸ. ಸೊ ನಾನು ಫೇಸ್ ಕೊಟ್ಟು ಮಾತಾಡ್ಬೇಕಂದ್ರೆ ನಂಗೆ ಭಾಳ ಅಳುನ ಬರ್ತೈತೆ ರೀ ಫ್ರೆಂಡ್ಸ. ನಂಗೆ ಒಂಥರ ಬೇಜಾರಾಗಿ ನಾನು ಸಿಕ್ಕಾಪಟ್ಟೆ ಅತ್ತಿದ್ದೀನಿ ರೀ ಫ್ರೆಂಡ್ಸ ಇವತ್ತಂತ್ರ. ಸೊ ಅದ್ರ ಸಂಬಂಧ ನನಗೆ ಇನ್ನು ಮುಂದೆ ಕೆಲ್ಸಕ್ಕೆ ಹೋಗಕ್ಕೆ ಆಗಂಗಿಲ್ಲ ರೀ. ಈಗ ಮನ್ಯಾಗ ಕೂತ್ಕೋಬೇಕಂದ್ರೆ ನನಗೆ ಅದು ಒಂದು ಚಿಂತೆ ಆಗ್ಬಿಟ್ಟೈತೆ ರೀ. ಮನ್ಯಾಗ ಕೂತ್ಕೊಂಡ್ರೆ ಮನೆ ಹೆಂಗೆ ನಡಿಬೇಕು, ನನ್ನ ಮಗಳ ಶಾಲೆ ಫೀಸ್ ಇನ್ನೂ ಕಟ್ಟಿಲ್ಲ ರೀ ನಾನು. ಮೊನ್ನೆ ಅವರು ಶಾಲೆಗೆ ಕರೆದು ಒಂದು ಸ್ವಲ್ಪ ಒದ್ರಾಡ್ಕೊಂಡು ಬಿಟ್ಟಿದ್ದಾರೆ ಫ್ರೆಂಡ್ಸ. ಈಗ ಹೆಂಗೆ ಮಾಡಬೇಕಪ್ಪ ಅಂತ ಅಂದ್ಕೊಂಡು ನನಗೆ ಭಾಳ ಚಿಂತೆ ಆಗ್ಬಿಟ್ಟೈತೆ ರೀ. ಅದೇ ಇವತ್ತು ಕೊನೆ ವಿಡಿಯೋನ ಇದೊಂದು ಸ್ವಲ್ಪ ತೋರಿಸಿದ್ರಾಯ್ತು ನಮ್ಮ ಫ್ರೆಂಡ್ಸ್ಗೆಲ್ಲ ಅಂತ ಅಂದ್ಕೊಂಡು ನಾನು ಮಾಡಿದೆ ರೀ ಫ್ರೆಂಡ್ಸ. ಸೊ ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ಫೇಸ್ ಕೊಟ್ಟು ಮಾತಾಡ್ತಿಲ್ಲ, ಬರೀ ಬಾಂಡೆದು ತೋರಿಸ್ತಾ ಇದ್ದಾರೆ ಅಂತ. ಸೊ ನನ್ನ ಕೆಲಸ ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ ರೀ. ಭಾಳ ಬೇಜಾರಾಗೈತೆ ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ನನ್ನ ಮಗಳು ಎಷ್ಟು 8 ತಿಂಗ್ಳದಕ್ಕಿ ಇದ್ಲು ರೀ, ಆವಾಗಿಂದ ನಾನು ಕೆಲ್ಸಕ್ಕೆ ಹೋಗಾಕಂತೀನಿ ರೀ ಫ್ರೆಂಡ್ಸ. ಈಗ 5 ವರ್ಷ ತುಂಬಿ 6ನೇ ವರ್ಷ ರೀ ನನ್ನ ಮಗಳಿಗೆ ಮೊನ್ನೆ ಬರ್ತಡೇ ಆದಾಗಿಂದ. ಸೊ ಇಲ್ಲಿ ತನಕನೂ ನಾನು ಏನು ಒಂಚೂರು ಇದು ಮನ್ಯಾಗ ಇರ್ಲಾರ್ದಂಗೆ ಕೆಲಸ ಮಾಡ್ಕೊತ ಬಂದಿದ್ದೀನಿ ರೀ. ಈಗ ಕೆಲಸ ಸಡನ್ನಾಗಿ ಎಲ್ಲ ಕೆಲ್ಸದ ಮನೆನೂ ಹೋಗ್ಬಿಟ್ಟವ್ರು. ನನ್ಗೆ ಇರೋದು ಒಂದು ಎರಡಿದ್ವು ರೀ, ಎರಡರಾಗ ಮೊನ್ನೆ ಅವರು ಲಪಡ ಮಾಡಿಬಿಟ್ರು ರೀ ಫ್ರೆಂಡ್ಸ. ಏನು 100 ರೂಪಾಯಿ ಸಲುವಾಗಿ ಅವರು ಹಂಗೆ ಮಾಡಿಬಿಟ್ರು ರೀ, ಕೆಲಸ ಬಿಡಿಸಿದ್ರು. ಮತ್ತು ಇವ್ರಿಗೂ ಏನು ಮನ್ಯಾಗ ಏನು ಈಗ ನಾವೇ ಮಾಡ್ಕೊಂಡು ಬಿಡ್ತೀವಿ ಕೆಲಸ, ಈಗ ಮತ್ತೆ ನೀ ಅದಕ್ಕೆ ಬರ್ತಿ ಬಿಡು ಬೇಡ ಅಂತಂದು ಅವರು ಕೂಡ ಕೆಲಸ ಬಿಡ್ಸಿದಾರೆ ರೀ ಫ್ರೆಂಡ್ಸ. ಏನು ನನಗೆ ಅವ್ರು ಹೇಳ್ದಾಗಿಂದ ಒಂಥರ ಬೇಜಾರು ಆಗ್ಬಿಟ್ಟೈತೆ ರೀ, ಮನ್ಸಿಗೆ ಬೇಜಾರಾಗಿ ಬಿಟ್ಟೈತಿ ನಂಗೆ ನಿಜವಾಗ್ಲೂ ಫ್ರೆಂಡ್ಸ. ಹೇಳ್ಬೇಕಂದ್ರೆ ನಾನು ಈ ಫೇಸ್ ಟು ಫೇಸ್ ಇದು ಕ್ಯಾಮ್ರಾ ನೋಡಿ ಮಾತಾಡಿದ್ರಂತೂ ನನಗೆ ಅಳುನ ಬರ್ತೈತೆ ರೀ. ಅಷ್ಟು ನಾ ಬೇಜಾರು ಮಾಡ್ಕೊಂಡು ಬಿಟ್ಟೇನಿ ರೀ ಇದ್ರ ಸಂಬಂಧ. ಯಾಕಂದ್ರೆ ಇಷ್ಟು ದಿನ ಹೋಗ್ತಾ ಹೋಗ್ತಾ ಈಗ ಮನ್ಯಾಗ ಇರೋದಂದ್ರೆ ಒಂಥರ ಟೆನ್ಷನ್ ಅಲ್ರಿ ಮನೆ. ಅದ್ರಾಗ ಕೆಲಸ ಇದ್ರೆ ಏನೂ ಆಗಂಗಿಲ್ಲ ರೀ ಫ್ರೆಂಡ್ಸ. ಕೆಲಸನ ಇಲ್ಲಂದ್ರೆ ಮನುಷ್ಯಾಗ ಈಗ ಹೆಂಗಪ್ಪ ಜೀವನಾನ ಹೆಂಗೆ ಆಗ್ಬಿಟ್ಟೈತಿ. ಈಗ ಬರೋ ಇದು ಹಬ್ಬ ನೋಡಿದ್ರೆ ಸಮೀಪ ಬಂದೈತ್ರಿ. ಈಗ ರಂಜಾನ್ ಹಬ್ಬ ನಾಳೆಯಿಂದ ಒಂದನೇ ರೋಜಾ ಚಾಲೂ ರೀ ಫ್ರೆಂಡ್ಸ. ಈಗ ಹಬ್ಬದಾಗು ಅರ್ವಿ ಅದು ಅಂಚಡಿ ಎಲ್ಲ ತೊಗೋಬೇಕ್ರಿ ಮಕ್ಕಳಿಗೆಲ್ಲ. ಈಗ ಏನೋ ಕೆಲಸ ಇದ್ದಿದ್ರೆ ಸ್ವಲ್ಪ ತೊಗೋಬೇಕನ್ನೋದು ಧೈರ್ಯನೂ ಇರ್ತಿತ್ತು ರೀ. ವರ್ಷ ವರ್ಷ ಭಾಳ ಖುಷಿಯಿಂದನೂ ಹುಡುಗರು ನಮಗಂತೂ ಒಟ್ಟು ತೊಗೊಳಿಲ್ಲ ರೀ ಫ್ರೆಂಡ್ಸ. ಈ ಹುಡುಗರ್ಗಂತೂ ತೊಗೊಂಡು ನಾವು ಖುಷಿ ಪಟ್ಟಿದ್ದೀವಿ ರೀ. ಈ ವರ್ಷ ಹುಡುಗರಿಗೂ ತೊಗೊಳಾರ್ಲಾರ್ದಂಗೆ ಪರಿಸ್ಥಿತಿ ಬಂದ್ಬಿಟ್ಟೈತೆ ಅಂತ ನಾನು ನಿಜವಾಗ್ಲೂ ಫ್ರೆಂಡ್ಸ್ ನನಗೆ ಈ ವಿಡಿಯೋ ಮಾಡೋಕ್ಕನ ಅಷ್ಟು ಬೇಜಾರಾಗಿತ್ತು ರೀ. ಇವತ್ತು ಈ ಬೇಜಾರಿಂದನೇ ಈ ವಿಡಿಯೋನ ಮಾಡಿದ್ದೀನಿ ರೀ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಕೆಲಸ ಇಲ್ಲ ಅಂತಂದು ಬೇಜಾರು ಮಾಡಿಕೊಂಡು ಅಳಾಕತ್ತಿದ್ದೆ ರೀ. ನೋಡಿರಿ, ನಮ್ಮ ಸರ್ ಬಂದು ಏನು ಕೆಲಸ ಹಚ್ಚಿದಾರೆ ರೀ ನಂಗೆ. ಇದು ಸೂಪರ್ ಮಾರ್ಕೆಟ್ ಅಂತೇವಲ್ಲ ರೀ, ಪವನ್ ಮಾರ್ಟ್ ಅಂತ ನಮ್ಮ ಅಪಾರ್ಟ್ಮೆಂಟ್ದಾಗ ಇತ್ತು ರೀ ಫ್ರೆಂಡ್ಸ. ಆ ಪವನ್ ಮಾರ್ಟ್ ಈಗ ನಾನು ನೋಡಿರಿ ಕೆಲಸ ಮಾಡಕ್ಕಂತಂದು ಬಂದೀನಿ ರೀ. ಇದೆಲ್ಲ ಸ್ವಚ್ಛ ಮಾಡಂತಂದು ಕೆಲಸ ಹಚ್ಚಿ ಹೋಗಿದ್ದಾರೆ ರೀ ಫ್ರೆಂಡ್ಸ. ಇವತ್ತು ನಮ್ಮ ಮನೆಯವರು ಇಲ್ಲರಿ, ಅವ್ರಿದ್ರೆ ನಂಗೇನು ಕೆಲಸನ ಹಚ್ಚಂಗಿಲ್ಲರಿಪ್ಪ, ಅವ್ರು ಮಾಡಿಬಿಡ್ತಾರೆ ರೀ ಎಲ್ಲದು. ಈ ಕಡೆ ಎಲ್ಲ ಕೆಲಸ ಮಾಡೋಕೆ ಕೊಡಂಗಿಲ್ಲ ರೀ ನಂಗೆ. ಎಲ್ಲ ಅಪಾರ್ಟ್ಮೆಂಟಿಂದ ಒಂದು ಸ್ವಲ್ಪ ಅವರೇ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ಕೊಂಡು ಬಿಡ್ತಾರೆ ಫ್ರೆಂಡ್ಸ. ಒಂದೊಂದು ಸಲ ಅನಿವಾರ್ಯ ಪರಿಸ್ಥಿತಿ ರೀ, ಅವ್ರು ಇಲ್ದಾಗ ನಾನು ಮಾಡ್ಬೇಕಾಗ್ತೈತೆ ರೀ. ಅವ್ರು ಹೇಳಿದ್ದ ಕೆಲಸನೂ ನಾನು ಮಾಡ್ಬೇಕು ರೀ ಫ್ರೆಂಡ್ಸ. ಅಂತಾದರೆ ಅದ್ರಾಗ ನಮ್ದು ಹೆಂಗೈತ್ರಿ, ಇಬ್ಬರು ಸೇರಿ ನಾವು ಕೆಲಸ ಮಾಡ್ತೇವೆ ರೀ. ಅದು ಕೆಲಸ ನೀವು ಮಾಡಿರಿ, ಇದು ಕೆಲಸ ನಾನು ಮಾಡ್ತೀನಿ ಅನ್ನೋದು. ಅಂದ್ರೆ ಒಂದಿಬ್ಬರು ಕಸ ಹೊಡೆದ್ರು ಒಬ್ಬರು ಒರೆಸ್ಕೊಂಡು ಬರೋದು, ಇಂಥದ್ದು ಎಲ್ಲ ಕೆಲಸ ಮಾಡ್ತೀವಿ ರೀ ನಾವು ಹಂಚ್ಕೊಂಡು. ಏನು ಈ ಕೆಲ್ಸಕ್ಕಂತೂ ನಮ್ಗೆ ಇಬ್ರಿಗೂ ಏನು ತೊಂದರೆ ಇಲ್ಲ ರೀ ಫ್ರೆಂಡ್ಸ. ಅವ್ರು ಇಲ್ದಾಗ ನಮ್ಗೆ ಒಂದು ಸ್ವಲ್ಪ ತೊಂದರೆ ಆಗ್ಬಿಡ್ತೈತೆ ರೀ. ಇವತ್ತು ಇದನ್ನೆಲ್ಲ ಕಸ ಹೊಡ್ಯಾಕಂತಂದು ಬಂದಿದ್ದೀನಿ ರೀ. ಜಗ್ಗಿ ಕಸ ಬಿದ್ದಿತ್ತಪ್ಪ, ಅದು ಕಸ ನೋಡೇ ನನಗಂತೂ ತಲೆನ ತಿರುಗ್ತ್ರಿ. ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಮಾಡಬೇಕಲ್ರಿ. ಸೊ ಕೆಲಸ ಇಲ್ಲ ಅಂತಂದು ಅಂದ್ಕೊಂಡ್ರು ಮತ್ತೊಂದು ಕೆಲಸ, ಇದಕ್ಕೇನು ಪಗಾರ ಇಲ್ಲ ರೀ ಫ್ರೆಂಡ್ಸ. ನಾನು ನಿಜಾನೇ ಹೇಳಕತ್ತೀನಿ ರೀ. ಸುಮ್ಮನೆ ಹಾಗೆ ನಮ್ಮದು ಏನು ಅಪಾರ್ಟ್ಮೆಂಟ್ ವಾಚ್ಮೆನ್ ಕೆಲಸ ಮಾಡ್ತೀವಿ ನಾವು, ಅದರಲ್ಲೇ ಈ ಕೆಲಸನ ನಮ್ಗೆ ಕೊಡ್ತಿರ್ತಾರೆ ಫ್ರೆಂಡ್ಸ್ ಅವರು. ನಾವು ಮಾಡಬೇಕಾಗ್ತೈತೆ ರೀ. ಯಾಕಂದ್ರೆ ನಾವು ಎಲ್ಲ ಅಪಾರ್ಟ್ಮೆಂಟ್ ಆಮೇಲೆ ಹಾಸ್ಟೆಲು ಅಂಗಡಿದೆಲ್ಲ ಜವಾಬ್ದಾರಿ ವಹಿಸ್ತೀವಿ ಅಂದ್ರೆ ನಾವು ಇಲ್ಲಿ ಏನು ಖಾಲಿ ಆಗಿರ್ತಾವೆ ಅಂಗಡಿ ಆಗಲಿ ಮನೆ ಆಗಲಿ, ಆಮೇಲೆ ಇವೆಲ್ಲ ಏನು ಹಾಸ್ಟೆಲ್ ಆಗಲಿ ಇವೆಲ್ಲ ಖಾಲಿ ಆದ್ರೆ ನಾವೇ ಸ್ವಚ್ಛ ಮಾಡ್ಬೇಕು ರೀ ಫ್ರೆಂಡ್ಸ್. ಇದೆಲ್ಲ ಅಂದ್ರೆ ಕಸ ಹೊಡಿಬೇಕು ರೀ, ಆಮೇಲೆ ಎಲ್ಲ ನೆಲ ಒರೆಸ್ಬೇಕು ರೀ, ಎಲ್ಲದು ಕ್ಲೀನಾಗಿ ಸ್ವಚ್ಛ ಮಾಡ್ಬೇಕು ರೀ ನಾವು. ಯಾಕಂದ್ರೆ ನಾವು ಸ್ವಚ್ಛ ಮಾಡಿಕೊಟ್ರೆ ಇಲ್ಲಿ ಬಾಡ್ಗೆನೂ ಬರ್ತಿರ್ತಾರೆ ರೀ. ಬಾಡ್ಗೆ ಬಂದವರೆಲ್ಲ ಮತ್ತು ಸ್ವಚ್ಛ ಇದ್ರನ ಅವರು ಕೂಡ ಅಂಗಡಿ ಎಲ್ಲ ಆಗಲಿ, ಆಮೇಲೆ ಮನೆ ಆಗಲಿ, ಹಾಸ್ಟೆಲ್ ಆಗಲಿ ಹಿಡ್ದು ಹೋಗ್ತಾರೆ ಫ್ರೆಂಡ್ಸ್. ಅದ್ರ ಸಂಬಂಧ ಮತ್ತು ನಮ್ದು ಏನು ಕೆಲಸ ಇರುತ್ತೆ ಡೈಲಿ ರುಟೀನಿಂದ ಈ ಕೆಲಸನ ನಾವು ಮಾಡ್ಕೊಂಡು ಬಿಡ್ತೇವೆ ರೀ ಫ್ರೆಂಡ್ಸ.
ಫ್ರೆಂಡ್ಸ್, ಇದು ನೋಡ್ರಪ್ಪ ಎಷ್ಟು ಕಸ ಬಿದ್ದೈತ್ರಿ. ಇದು ಎಲ್ಲಿದಪ್ಪ ಅಂದ್ರೆ ಇದು ಪವನ್ ಮಾರ್ಟ್ ಅಂತ ಇತ್ರಿ ಇಲ್ಲೇ, ಅಂದ್ರೆ ಸೂಪರ್ ಮಾರ್ಕೆಟ್ ಥರ ನಮ್ಮ ಅಪಾರ್ಟ್ಮೆಂಟ್ದಾಗ ರೀ. ಎಲ್ಲ ಖಾಲಿ ಆಗೈತ್ರಿ ಫ್ರೆಂಡ್ಸ. ಎಲ್ಲ ಸ್ವಚ್ಛ ಮಾಡಾಕಂತಂದು ಬಂದೇನಿ ರೀ. ನಮ್ಮ ಮನೆಯವರು ಇಲ್ಲ ಏನಿಲ್ಲರಿಪ್ಪ, ಮತ್ತು ಸ್ವಚ್ಛ ಮಾಡಿ ಅಂತಂದು ಹೇಳಿದ್ರಿ ರೀ ಸರ್. ಈಗ ಮಾಡಕ್ಕೆ ಬಂದೇನಿ ರೀ. ಸೊ ಇಷ್ಟು ಹೊಡೆದೇನಿ ರೀ ಫ್ರೆಂಡ್ಸ. ನೋಡ್ರಿ, ಅದೇ ಎಣ್ಣೆ ಎಲ್ಲ ಬಿದ್ದು ಭಾಳ ಗಲೀಜಾಗೈತ್ರಿ ಎಲ್ಲ. ಇದು ಹೊಡ್ಕೊಂಡು ಒಂದು ಸ್ವಲ್ಪ ಕಸ ಒಂದು ಕಡೆ ದುಂಡು ಮಾಡ್ತೀನಿ ರೀ.
ಕಸ ಅಂತೂ ಅಷ್ಟು ಇಷ್ಟು ಇರಲಿಲ್ಲ ರೀ, ಜಗ್ಗಿ ಕಸ ಐತ್ರಿ. ಅದ್ರಾಗ ಸೂಪರ್ ಮಾರ್ಕೆಟ್ ಅಂದ್ರೆ ದೊಡ್ಡದೇ ಇರ್ತೈತೆ ರೀ ಫ್ರೆಂಡ್ಸ್. ಅದು ದೊಡ್ಡ ದೊಡ್ಡ ರೂಮ್ ಎರಡು ಆಗ್ತಾವ್ರಿ ಇದ್ರಾಗ. ರೂಮ್ ಇದ್ದವು ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಅಲ್ಲೇ ಸಿಮೆಂಟ್ ಹಾಕಿದಾರೆ ನೋಡ್ರಿ, ಒಂದು ಸೈಡ್ ಸಿಮೆಂಟ್ ಕಾಣಕತ್ತೈತ್ರಿ. ಅದು ನಡು ಗೋಡೆ ಐತ್ರಿ. ಆ ಗೋಡೆನ ಒಡೆದು ಅದು ನಮ್ಮ ಮನೆಯವ್ರು ಹೊಡೆದಿದ್ರಿ ಅವತ್ತು ಗೋಡೆ ಒಡೆದು ಇದು ಸೂಪರ್ ಮಾರ್ಕೆಟ್ ಥರನ ಮಾಡಿದ್ರಿ. ಈಗ ಮತ್ತು ಅವರು ಬಿಟ್ಟು ಹೋದ್ರಿ. ಅಂದ್ರೆ ಮತ್ತೆ ಬೇರೆದವರು ಏನಾರ ಶಾಪ್ ಆಗಲಿ ಅವ್ರದ್ದು ಏನು ಇದು ಇರ್ತೈತಿ ಆ ಅಂಗಡಿನ ಇಡ್ತಾರೆ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಈಗ ಸ್ವಚ್ಛ ಮಾಡಿಕೊಡ್ಬೇಕ್ರಿ. ಇದು ಮೊನ್ನೆ ಖಾಲಿ ಆಗಿಬಿಟ್ಟೈತ್ರಿ ಅದು. ನಮ್ಮ ಮನೆಯವ್ರು ನಿನ್ನೆ ಇದ್ದಿದ್ರೆ ಅವರು ಸ್ವಚ್ಛ ಮಾಡಿಬಿಡ್ತಿದ್ರು. ಈಗ ಅವ್ರು ಇಲ್ರಿ, ಮತ್ತು ನಾವು ಮಾಡ್ಬೇಕಲ್ರಿ ಫ್ರೆಂಡ್ಸ್. ಈಗ ಅದ ಕೆಲಸ ಮಾಡಾಕತ್ತೀನಿ ರೀ ನಾನು. ಒಬ್ಬರು ಆಂಟಿಯರು ಬಂದುಬಿಟ್ಟಾರ್ರಿ ಇಲ್ಲಿ ಮಾತಾಡಕಂತಂತ. ಸೊ ಅವ್ರ ಕೂಟಾಗ ಮಾತಾಡಕತ್ತೇನೆ ರೀ. ಅದ್ರಾಗ ಏನಾರ ಇದ್ರೆ ಕೊಡ್ರಿ ಅಂತಂದು. ಆದ್ರೆ ಏನು ಇದ್ದಿದ್ದೇ ಇಲ್ರಿ, ಎಲ್ಲ ಕಸಾನೇ ಐತ್ರಿ ಫ್ರೆಂಡ್ಸ್. ಆ ಕಸಾನ ನಾನು ಎಲ್ಲ ದುಂಡು ಮಾಡಾಕತ್ತಿದ್ದೆ ಅದು. ಇದು ಒಂದು ಕಡೆ ದುಂಡು ಮಾಡಿ ಒಂದೆರಡು ಮೂರು ಗೊಬ್ಬರ ಚೀಲ ಆಕ್ಕವ್ರಿ, ತುಂಬಿ ಮತ್ತೆ ಇಡ್ಬೇಕು ರೀ. ಯಾಕಂದ್ರೆ ಮತ್ತೆ ಕಸದವ್ರು ಬಂದಾಗ ಹಾಕಾಕೂ ಬರ್ತೈತೆ ರೀ ಫ್ರೆಂಡ್ಸ್. ಹಂಗೆ ದುಂಡು ಮಾಡಿದ್ರೆ ಮತ್ತೆ ಹಂಗೆ ಕಸ ಉಳ್ದು ಬಿಡ್ತೈತೆ ರೀ ಅದು.
ನೋಡ್ರಿ ಫ್ರೆಂಡ್ಸ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಂದಿರಿ. ಈಗ ಕಸ ಹೊಡೆದು ಈಗ ದುಂಡು ಮಾಡೇನ್ರಿ. ಇದು ಎಷ್ಟು ಹಾಕೊಂಡ್ ಕಸ ಐತ್ರಿ. ಈಗ ಇದನ್ನು ತುಂಬೇಕ್ರಿ. ಅದೇ ಎರಡು ಗೊಬ್ಬರ ಚೀಲ ತಂದೇನ್ರಿ, ಎರಡು ಸಾಲತ್ತ ಇಲ್ಲೋ ಗೊತ್ತಿಲ್ರಿ, ಸಾಲಂಗಿಲ್ರಿ. ಇದು ಕಸ ಭಾಳ ಐತಿ. ನೋಡೋಣ್ರಿ ಎಷ್ಟು ಸಾಲ್ತೈತಿ ಅಷ್ಟು ತುಂಬಿ ಒಂದು ಮೂಲ್ಯಾಗ ದುಂಡು ಮಾಡಿಬಿಡ್ತೇನೆ ರೀ.
ನೋಡ್ರಿ, ದುಂಡು ಮಾಡಿದ್ದೆಲ್ಲ ಗೊಬ್ಬರ ಚೀಲ ತೊಗೊಂಡು ಬಂದಿದ್ದಾರೆ. ಒಂದು 3-4 ಗೊಬ್ಬರ ಚೀಲ ತೊಗೊಂಡು ಬಂದು ಅದ್ರಾಗ ತುಂಬಾಕತ್ತಿದ್ದಾರೆ. ಈ ವಿಡಿಯೋ ಮಾಡುವಾಗ ನಾನು 2 ಗೊಬ್ಬರ ಚೀಲ ಅಂತೂ ತುಂಬಿ ಹಾಕಿದ್ದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಎರಡನೇ ಗೊಬ್ಬರ ಚೀಲದಾಗ ಇನ್ನೊಂದು ಸ್ವಲ್ಪ ಹಿಡಿದಿತ್ತು, ಅದ್ರಾಗ ನಾನು ಆ ಕಸನ ತುಂಬಾಕತ್ತಿದ್ದೆ ರೀ. ಅಂದ್ರೆ ಉಸುಕ್ ಥರ ಇರ್ತೈತಲ್ರಿ, ಅದನ್ನು ತುಂಬಾಕತ್ತಿದ್ದಾರೆ. ಇನ್ನೂ ಹಾಳಿ ಅವೆಲ್ಲ ಇನ್ನೊಂದು ಗೊಬ್ಬರ ಚೀಲ ಆಗ್ತೈತ್ರಿ ಫ್ರೆಂಡ್ಸ್. ಆಮೇಲೆ ತುಕುಡಿ, ಆಮೇಲೆ ರಟ್ಟಿನ ಬಾಕ್ಸ್ ಅವೆಲ್ಲ ಇನ್ನೊಂದು ಚೀಲ ಆಗಿತ್ತು ರೀ, ಅದು ಹೊರಗಡೆ ಇಟ್ಟಿದ್ದೀನಿ ರೀ ನಾನು. ಫಸ್ಟ್ ನಾನು ದೊಡ್ಡ ದೊಡ್ಡ ಏನು ಇದು ಅದಾವು ಕಸ ಎಲ್ಲ ಹೊರಗಡೆ ಇಟ್ಟುಬಿಟ್ಟಿದ್ದೀನಿ ರೀ. ಈಗ ಇದನ್ನು ತುಂಬಿ ನಾವು ಹೊರಗಡೆ ಇಟ್ಬಿಟ್ರೆ ಮತ್ತು ನಾಳೆ ಕಸದ ಗಾಡಿ ಎಲ್ಲ ಬರ್ತೈತೆ ರೀ, ಟ್ಯಾಕ್ಟ್ರ್, ಅದ್ರಾಗ ಹಾಕ್ಬಿಡಾಕ ಬರ್ತೈತೆ ಅಂತಂದು ನಾನು ಹೊರಗೆ ಇಟ್ಟಿದ್ದೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಎಲ್ಲ ಕಸ ತುಂಬ್ಕೊಳಕತ್ತೇನೆ ರೀ. ಎಷ್ಟು ಕಸ ಐತ್ರಿಪ್ಪ ಅದನ್ನು ಹೊಡೆ ತನಕ ಅಂದ್ರೆ ನಂಗಂತೂ ಸಾಕಾಗಿ ಹೋತ್ರಿಪ್ಪ ಫ್ರೆಂಡ್ಸ್, ಅಷ್ಟು ಕಸ ಐತ್ರಿ. ಏನು ಮಾಡ್ಬೇಕು ರೀ, ಮತ್ತೆ ಮಾಡಿದೆ ರೀ ಫ್ರೆಂಡ್ಸ. ಎಲ್ಲ ಅಂತೂ ಇಂತೂ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟೆ ರೀ. ಇನ್ನೂ ಒರೆಸ್ಬೇಕಂತ ಮಾಡಿದ್ದೆ ರೀ. ಸೊ ಅವರು ಒರ್ಸಕ್ಕಂತಂದು ಏನು ಹೇಳಿಲ್ಲ ರೀ. ಅದಕ್ಕೆ ಮತ್ತು ಏನು ಒರ್ಸೋದು ಬಿಡು, ಮತ್ತು ಸರ್ ಹೇಳಿಲ್ಲ, ಹಂಗೆ ಮತ್ತು ಕಸ ಹೊಡೆದು ಬಿಟ್ರಾಯ್ತು ಎಲ್ಲ ಸ್ವಚ್ಛ ಮಾಡ್ಕೊಂಡು ಅಂತಂದು. ಅದ್ರಾಗ ಅಲ್ಲಿ ಒಂದು ಒಳ್ಳೆ ಎಣ್ಣೆ ಪ್ಯಾಕೆಟ್ ಹರ್ದಿತ್ತ ಏನು ರೀ ಅವರು ಎಲ್ಲ ಸಾಮಾನು ಹೇರುವಾಗ ಅದು ಜಾರಾಕತ್ತಿದ್ರು. ಅಲ್ಲಿನೂ ಕಲ್ಲು ಒಳ್ಳೆ ಎಣ್ಣೆ ಪ್ಯಾಕೆಟಿಂದ ಎಲ್ಲ ಎಣ್ಣೆ ಭಾಳ ಸುರ ಸಾರಾಗಿ ಬಿಟ್ಟೈತ್ರಿ ಅದು. ಅದ್ರ ಸಂಬಂಧ ಅದು ನೋಡಿ ನೋಡಿ ಒಂದು ಸ್ವಲ್ಪ ಕಸ ಹೊಡ್ಕೊತ ಬರೋದು ಮಟ್ಟ ತನಕ ಅಂದ್ರೆ ಇಷ್ಟು ಲೇಟ್ ಆಗಿಬಿಡ್ತ್ರಿ ಇವತ್ತು. ಎಷ್ಟು ಕಸ ರೀಪ ಅದು. ಆದರೂ ಇನ್ನೂ ನಾನು ಸ್ವಲ್ಪ ಇದು ಹತ್ತಿಗೆ ಒಂದು ಸ್ವಲ್ಪ ಕಸ ತುಂಬೇನಿ ರೀ. ಇಲ್ಲಿಕ್ರ ಅದು ಒಂದು ನಾಲ್ಕೈದು ಚೀಲನ ಆಗ್ಬಿಡ್ತೈತ್ರಿ ಅದು, ಅಷ್ಟು ಕಸನ ಐತ್ರಿ ನೋಡಿರಿ. ಅದ್ರಾಗ ಇದು ಏನರಪ್ಪ ಕೇರ್ ಬೀಜ ಅಂತೀವಲ್ಲ ರೀ, ಆ ಕೇರ್ ಬೀಜ ಏನೋ ಬಂದಿತ್ತು ರೀ, ಅದೊಂದು ಸ್ವಲ್ಪ ಈ ಕಡೆ ಒಕ್ಕಟ್ಬಿಟ್ಟೆ ರೀ. ಯಾಕಂದ್ರೆ ಕೇರ್ ಬೀಜ ನಮಗೂ ಬೇಕಾಗಿರ್ತೈತೆ ರೀ, ಎದಕ್ಕಾರ ಒಂದು ಸ್ವಲ್ಪ ಹುಡುಗರಿಗೆ ಕಟ್ಟೋಕ್ಕಾಗಲಿ ಕಾಲಾಗ ಆಗಲಿ ಕಟ್ಟಕ್ಕೆ ಕೊಳ್ಳಾಗ ಹಿಂಗೆ ಕಟ್ಟಾಕ ಬರ್ತೈತೆ ಅಂತಂದು ಅಂದ್ಕೊಂಡು ನಾನು ಅದನ್ನು ನೋಡಿದೆ ರೀ. ಆ ಚೀಲದಾಗನ ಹಂಗೆ ಈ ಕಡೆ ಒಕ್ಕಟ್ಬಿಟ್ಟೆ ರೀ. ಆಮೇಲೆ ಎಲ್ಲ ತೊಗೊಂಡು ಹೋದ್ರಾತು ಅಂತಂದು ಇಲ್ಲಿದ್ರಾಗಂತೂ ಏನು ಸಾಮಾನು ಸಿಕ್ಕಿಲ್ಲ ರೀ. ಮತ್ತು ಆಂಟಿಯರು ಬಂದು ಕೇಳಿದ್ರು ರೀ, ಏನಾರ ಇದ್ರೆ ಕೊಡಿರಿ ಅದ್ರಾಗ ಬರೋ ಸಾಮಾನು ಏನಾರ ಅಂತಂದು. ಸೂಪರ್ ಮಾರ್ಕೆಟ್ ರೀ ಎಲ್ಲ ಕೂಡ್ಸಿ ಗುಂಡಾನ್ ಥರ ಮಾಡಿಬಿಟ್ಟಿದ್ದಾರೆ ರೀ ಫ್ರೆಂಡ್ಸ್ ಅವರು. <laughs> ಎಲ್ಲ ತೊಗೊಂಡೋಗ್ಬಿಟ್ಟಿದ್ದಾರೆ, ಏನು ಬಿಡ್ಲಾರ್ದಂಗೆ ಬರೀ ಹಾಳಿ ಕಸ ಹಾಳಿ ಕಸ ಅಂತ ಇಂಥವು ಡಬ್ಬಿ ಇವ ರೀ, ಬರೀ ಬಾಕ್ಸ್, ರಟ್ಟಿನ ಬಾಕ್ಸ್ ಅದು ಇದು ಅಂತಂದು ಪೇಸ್ಟ್ ಅಂತ ಅವೆಲ್ಲ ಶೇವಿಂಗ್ ಕ್ರೀಮ್ ಅಂತ ಎಲ್ಲದು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ರೀ ಫ್ರೆಂಡ್ಸ್. ಅದನ್ನೆಲ್ಲ ತುಂಬಿಬಿಟ್ಟಾರೆ. ಮತ್ತು ನಮ್ಗಾರ ಯೂಸ್ ಆಗಂಗಿಲ್ಲ ರೀ ಅವೆಲ್ಲ, ನಾವು ತೊಗೊಂಡೋಗು ಇಲ್ಲ ರೀ ಫ್ರೆಂಡ್ಸ. ಅಂಥವೆಲ್ಲ ಕಸದಾಗೆಲ್ಲ ಒಕ್ಕೊಟ್ಟಿ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಏನು ತೊಗೊಂಡಿಲ್ಲ ರೀ ಅದ್ರಾಗೆ ಸಾಮಾನು ಅಂತ ಸುಮ್ಮನೆ ಕಸದಾಗ ತುಂಬಿ ಇಟ್ಟೆ ರೀ. ಈಗ ಎಲ್ಲ ಆಗೈತ್ರಿಪ್ಪ. ಇದೊಂದು ಸ್ವಲ್ಪ ತುಂಬಿ ಹೋದ್ರೆ ಈಗ ನಾನು ನೀರನ್ನು ಚಾಲು ಮಾಡ್ಬೇಕು ರೀ. ಇನ್ನೂ ಮೋಟ್ರ್ ಚಾಲು ಮಾಡ್ಬೇಕು, ಮೋಟ್ರ್ ಚಾಲು ಮಾಡಿಲ್ಲ ರೀ. ಯಾಕಂದ್ರೆ ಮತ್ತೆ ನೀರು ಖಾಲಿ ಆದರೆ ಇಲ್ಲಿನೂ ಫಜೀತಿ ಆಗ್ಬಿಡ್ತೈತೆ ರೀ. ಮೊದ್ಲು ನಮ್ಮ ಮನೆಯವ್ರು ಇಲ್ಲ ರೀ, ಅದ್ರಾಗ ಅವ್ರು ಇಲ್ದಾಗ ಏನಾರ ಒಂದು ಇಲ್ಲೇ ಸಮಸ್ಯೆ ಆಗ್ಬಿಡ್ತಾವೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಜಲ್ದಿ ನಾನು ಇದೊಂದು ಸ್ವಲ್ಪ ತುಂಬಿಕೊಂಡು ಕಸ ಇನ್ನೊಂದು ಸಲ ನಾನು ಈ ಕಸಬರ್ಗಿಯಿಂದ, ಯಾಕಂದ್ರೆ ಕಡ್ಡಿ ಕಸಬರ್ಗಿಲಿ ಎಲ್ಲ ಕಸ ಹೊಡ್ಕೊತ ಬಂದಿದ್ದೆ ರೀ.
ಈಗ ಇನ್ನೊಂದು ಕಸ್ಬರ್ಗಿಲಿ ಎಲ್ಲ ಈ ಕಸನ ಹೊಡ್ಕೊಂಡು ಬಂದುಬಿಟ್ರೆ ಮಣ್ಣಿಂದು ಸೂಸು ಮಣ್ಣು ಏನು ಇರ್ತೈತಲ್ಲ ರೀ, ಆ ಸೂಸು ಮಣ್ಣು ಬಂದು ಬಿಡ್ತೈತೆ ರೀ ಫ್ರೆಂಡ್ಸ. ಸೊ ಇವತ್ತಿಂದ ನನ್ನ ಕೆಲಸ ಬರೇ ಈ ಕೆಲ್ಸದ ತೋರ್ಸೋದಾಗೈತೆ ರೀ. ಕೆಲ್ಸದ ಮನೆ ಆಗಲಿ, ಆಮೇಲೆ ಇಲ್ಲಿದ ನಮ್ಮದು ಪವನ್ ಮಾರ್ಟ್ ಕೆಲಸದ್ದಾಗಲಿ ಬರೀ ಇದ ತೋರಿಸಿದ್ದೀನಿ ರೀ ಫ್ರೆಂಡ್ಸ ಇವತ್ತು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಕೂಡ ಮಾಡಿರಿ.
ಫ್ರೆಂಡ್ಸ ನೋಡ್ರಿಪ್ಪ, ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಿ ನೋಡ್ರಿ, ಎಷ್ಟು ಸ್ವಚ್ಛ ಆಗೈತ್ರಿ ಸೂಪರ್ ಮಾರ್ಕೆಟ್. ಸೊ ಇದು ಒರೆಸ್ಬೇಕಿತ್ರಿ, ಬ್ಯಾಡ ಅಂತಂದು ಹೇಳಾರ್ರಿ ಒರೆಸೋದು. ಪೈಪೆಲ್ಲ ಇಲ್ಲೇ ಹಾಕೇನ್ರಿ, ಎಲ್ಲ ಗೂಡ್ಸಿಟ್ಟನ್ರಿ. ಅದು ಪೈಪ್ ಇದ್ದು ರೀ, ಆ ಕಸದಾಗ ಎಲ್ಲ ಒಂದು ಕಡೆ ಅಪ್ಪ ಸಾಕಾಗ್ಬಿಡ್ತ್ರಪ್ಪ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಎಷ್ಟು ಕಸ ಐತ್ರಪ್ಪ, ಕಸ ತುಂಬಿ ಒಗೆತನಕಂದ್ರೆ ಒಂದು ಎಷ್ಟು ಗಂಟೆ ನಾನು 11 ಗಂಟೆನ ಬಂದೇನಿ. 11 ಗಂಟೆ ಬಂದವಳು 2 ಗಂಟೆ ಆಗೈತ್ರಿ ಟೈಮ್. ಒಬ್ಬಳ ಕಸ ಹೊಡಿಬೇಕು ಎಲ್ಲ. ಮತ್ತು ಕಸ ಎಲ್ಲ ತುಂಬಿ ಬರಲಿಂದ ಹೊಡೆದಾರೆ ಕಡ್ಡಿ ಕಸಬರ್ಗಿಂದ. ಆಮೇಲೆ ಮತ್ತೆ ಇದು ಮನ್ಯಾಗ ಹೊಡಿತೀವಲ್ರಿ, ಆ ಕಸಲಿಂತ್ರ ಮತ್ತೆ ಹೊಡ್ಕೊಂಡೆ ರೀ ಫ್ರೆಂಡ್ಸ್. ಇನ್ನೊಂದು ಸಲ ಮತ್ತೆ ಕಿಟಕಿ ಎಲ್ಲ ಜಾಡಿಸ್ಕೊಂಡು ಇನ್ನು ಒರ್ಸೋದಿತ್ರಪ್ಪ, ಒರ್ಸಿಲ್ಲ. ಹಂಗೆ ಇಷ್ಟಕ್ಕೆ ಸಾಕಾಗ್ಬಿಡ್ತ್ರಿ. ನೋಡ್ರಿ ಫ್ರೆಂಡ್ಸ್, ಹೋಗೋಣ ಸ್ಯಾಟ್ರಸ್ ಹಾಕ್ತೇನೆ ರೀ. ಹೊರಗಡೆ ರೋಡ್ ಕಡೆ ಐತ್ರಿ ಇದು. ಸ್ಯಾಟ್ರಸ್ ಹಾಕ್ತೇನೆ ರೀ. ನಮ್ಮ ಮನೆಯವ್ರು ಇದ್ದಿದ್ರೆ ಏನು ಆಗ್ತಿರ್ಲಿಲ್ಲ ರೀ, ಅವರ ಮಾಡಿಬಿಡ್ತಿದ್ರು. ನಮ್ಮ ಮನೆಯವ್ರು ಇರ್ಲಾರ್ದಕ್ಕೆ ನನಗೆ ಬಿದ್ದೈತ್ರಿ ಕೆಲಸ ಎಲ್ಲ ಮಾಡಬೇಕಲ್ರಿ, ಮತ್ತೆ ಯಾರು ಇಲ್ಲ ಅಂದ್ರೆ. ಸೊ ಬರ್ರಿ ಫ್ರೆಂಡ್ಸ, ಈಗ ಸ್ಯಾಟ್ರಸ್ ಆಗಿ ಹೋಗ್ತೀನಿ ರೀ. ಹೋಗಿ ಒಂದು ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಗೊಂಡು ಊಟ ಮಾಡಿ, ನಾಷ್ಟಾನ ಮಾಡಿಲ್ರಿ ಬೆಳಿಗ್ಗೆಯಿಂದ. 2 ಗಂಟೆ ಆಗೈತೆ ಟೈಮ. ನೋಡ್ತೇನೆ ರೀ, ಈಗ ಹೋಗಿ ಅಡುಗೆ ಮಾಡ್ಕೊಂಡು ಒಂದು ಸ್ವಲ್ಪ ಊಟ ಮಾಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಬಂದು ಅನ್ನಕ್ಕೆ ಎತ್ತಿದ್ದಾರೆ. ಅನ್ನ ಆಳಕ್ಕಂತಂದು ಇಟ್ಟೇನ್ರಿ. ಅಲ್ಲಿಂದ ಕೆಲಸ ಬಂದು ಮಾಡಿ ಬರೋ ತನಕ ಅಂದ್ರೆ ಸಾಕಾಗ್ಬಿಡ್ತ್ರೆ. ಈಗ ಜಲ್ದಿ ಜಲ್ದಿ ಒಂದು ಸ್ವಲ್ಪ ಅನ್ನ ಆಳಿದ್ರೆ ಊಟ ಮಾಡಕ್ಕೆ ಬರ್ತೈತ್ರಿ ಫ್ರೆಂಡ್ಸ.